ಕ್ವಾಲಿಟಿನೂ ಏವನ್ನು ಮೇಕೆನೂ ಚೆನ್ನಾಗಿದೆ. ನಾವು ಸಾಕಕ್ಕೆ ತಗೊಂಡು ಹೋಗ್ತಾ ಇರೋದು. ನಮ್ಮದು ಫಾರಂ ಬಂದು ದೇವನಹಳ್ಳಿ ಏರ್ಪೋರ್ಟ್ ಹಿಂದೆ. ನೀವು ಇಂಟರ್ನ್ಯಾಷನಲ್ ನೋಡಿ, ನಾವೇ ಎಲ್ಲ ಇನ್ನೂರು ಮೇಕೆ ಐತೆ ನೋಡಿ, ನಾವೇ ಎಲ್ಲ ಚಾಯ್ಸ್ ತಗೊಂಡಿರೋದು. ಎಲ್ಲ ನಾವೇ ಮೇಕೆಗಳು ಕೊಡ್ಸಿದ್ರು. ನಮ್ಮ ಚಾಯ್ಸ್ ಮೇಕೆ ಸಿಕ್ತು, ಒಳ್ಳೆ ಮೇಕೆ, ಏನು ತೊಂದರೆ ಇಲ್ಲ. ತಕೊನೋರು ಯಾರನ್ನ ಕರ್ನಾಟಕನಿಂದ ಬಂದು ತಕೊನೋರು ಇವ್ರ ಹತ್ರ ಬಂದು ತಗೊಳ್ಳಿ, ಏನು ಇದಿಲ್ಲ. ರೇಟು ಚೆನ್ನಾಗಿರ್ತದೆ, ಕ್ವಾಲಿಟಿನೂ ಇದೆ ಮೇಕೆಗಳು. ನಮ್ಗೆ ಖುಷಿ ಆಯ್ತು ಈ ಮೇಕೆಗಳು ತಗೊಂಡಿದ್ದು. ये ब्रीडर है, ब्रीडर है ये शेर, ये शेर शेर है, ये
ब्रीडर। ये करीब कितने दांत पे होगा भाई? छह दांत पे बकरा है, शेर है।
शेर शेर है ये।
इसका बॉडी वेट क्या होगा अभी फिलहाल में?
इसका
हंड्रेड के जी से प्लस है।
ये गाड़ी भी लोड हो चुकी है, इनकी आधी गाड़ी लोड हो चुकी है।
और इनकी जो गाड़ी है जो अभी लोड हो रही है।
ಮತ್ತೊಮ್ಮೆ ಎಲ್ರಿಗೂ ನಮಸ್ತೆ. ನಾವೇನು ಕೊನೆಯದಾಗಿ ವಿಡಿಯೋ ಮಾಡಿದ್ವಿ, ಕುರಿ ಮತ್ತು ಮೇಕೆ ಇನ್ನೂರ ಇಪ್ಪತ್ತು ರೂಪಾಯಿಂದ ಇನ್ನೂರೈವತ್ತು ಮತ್ತು ಮುನ್ನೂರು ರೂಪಾಯಿ ಒಳಗಡೆ ಸಿಗುತ್ತೆ ಅಂತ. ಅದನ್ನು ನಮ್ಮ ಯೂಟ್ಯೂಬ್ ಚಾನಲಿಂದ ನೋಡಿಬಿಟ್ಟು ಒಬ್ಬ ಕಸ್ಟಮರು, ದೇವನಹಳ್ಳಿಯಿಂದ ಒಬ್ಬ ಕಸ್ಟಮರು ರಾಜಸ್ಥಾನದ ಜೈಪುರದ ಏನು ಆರ್ ಕೆ ಗೋಟ್ ಫಾರ್ಮ್ ಅಂತ ಇದೆ, ಅದಕ್ಕೆ ವಿಸಿಟ್ ಮಾಡಿ ಅವರು ಕುರಿ ಮತ್ತು ಮೇಕೆನ ತೊಗೊಂಡು ಬರಬೇಕು ಅಂತ ಹೋಗಿದ್ದಾರೆ. ಅವರು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮಾತಾಡಿದ್ದಾರೆ. ಅವ್ರಿಗೆ ಏನು ಇಷ್ಟ ಆಯಿತು, ಅವ್ರು ಎಷ್ಟು ದಿನ ಅಲ್ಲಿ ಸ್ಟೇ ಆಗಿದ್ರು ಮತ್ತು ಎಷ್ಟು ರೇಟಲ್ಲಿ ಅವ್ರಿಗೆ ಕುರಿ ಮತ್ತು ಮೇಕೆ ಸಿಕ್ಕಿದೆ, ಅವರು ಉಳ್ಕೊಂಡು ಮೂರ್ನಾಲ್ಕು ದಿನ ಉಳ್ಕೊಂಡು ನಾವು ಕುರಿ ಮತ್ತು ಮೇಕೆ ನಮ್ಗೆ ಯಾವ್ದು ಇಷ್ಟ ಆಯಿತು ಅದನ್ನು ಎತ್ಕೊಂಡು ಬಂದಿದ್ದೀವಿ ಅಂತ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದಾರೆ. ನೋಡಿ ಮುಂದೆ.
ಈಗ ಇಲ್ಲಿ ಆರ್ ಕೆ ಗೋಟ್ ಫಾರಂ ಅಂತ ಇವರು ಸುರೇಶ್ ಬೈ ಅವರು, ರಾಕೇಶ್, ವಿನೋದ್ ಅವರೆಲ್ಲಾನು ನಾವು ಇದ್ರ ಇದ್ರಲ್ಲಿ ಗೂಗಲ್ನಲ್ಲಿ ನೋಡ್ಕೊಂಡು ಬಂದಿದ್ದು. ನಾವು ನಮ್ಮದು ದೇವನಹಳ್ಳಿ, ಇಲ್ಲೆಲ್ಲ ಓಡಾಡ್ಕೊಂಡು ಬಂದ್ರಿ. ಆಮೇಲೆ ಇವರು ಸಿಕ್ಕಿದ್ರು, ಇವ್ರ ಹತ್ರ ನಾವು ಬಂದು ಆಮೇಲೆ ಎಲ್ಲ ಚಾಯ್ಸ್ ಬಗ್ಗೆ ಇವ್ರ ಜೊತೆಗೆ ಹೋಗಿ ನಾವು ವಿಲೇಜ್ ವಿಲೇಜ್ ನೋಡಿ ಒಳ್ಳೆ ಕುರಿಗಳು ಮೇಕೆಗಳು ಕೊಡ್ಸಿದ್ರು. ನಮ್ಮ ಚಾಯ್ಸ್ ಮೇಕೆ ಸಿಕ್ತು, ಒಳ್ಳೆ ಮೇಕೆ, ಏನು ತೊಂದರೆ ಇಲ್ಲ. ತಕೊನೋರು ಯಾರನ್ನ ಕರ್ನಾಟಕನಿಂದ ಬಂದು ತಕೊನೋರು ಇವ್ರ ಹತ್ರ ಬಂದು ತಗೊಳ್ಳಿ, ಏನು ಇದಿಲ್ಲ. ರೇಟು ಚೆನ್ನಾಗಿರ್ತದೆ, ಕ್ವಾಲಿಟಿನೂ ಇದೆ ಮೇಕೆಗಳು. ನಮ್ಗೆ ಖುಷಿ ಆಯ್ತು ಈ ಮೇಕೆಗಳು ತಗೊಂಡಿದ್ದು. ನೋಡಿ, ನಾವೇ ಎಲ್ಲ ಇನ್ನೂರು ಮೇಕೆ ಐತೆ ನೋಡಿ, ನಾವೇ ಎಲ್ಲ ಚಾಯ್ಸ್ ತಗೊಂಡಿರೋದು. ಎಲ್ಲ ನಾವೇ. ಕ್ವಾಲಿಟಿನೂ ಏವನ್ನು ಮೇಕೆನೂ ಚೆನ್ನಾಗಿದೆ. ನಾವು ಸಾಕಕ್ಕೆ ತಗೊಂಡು ಹೋಗ್ತಾ ಇರೋದು. ನಮ್ಮದು ಫಾರಂ ಬಂದು ದೇವನಹಳ್ಳಿ ಏರ್ಪೋರ್ಟ್ ಹಿಂದೆ, ನ್ಯೂ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹಿಂದೆ ಪೋಲ್ನಹಳ್ಳಿ ಅಂತ ನಮ್ಮದು ಪ್ರಾಪರ್ ದೇವನಹಳ್ಳಿ. ಬೇರೆಯವ್ರು ಏನಾನ ಬಂದು ನೋಡಂಗಿದ್ರು ನಮ್ಮ ಫಾರಂ ಬಂದು ನೋಡಿ ತಗೊಳ್ಳಿ, ಪರವಾಗಿಲ್ಲ.
ನೋಡ್ತಾ ಇರ್ಬೋದು, ಏನು ನಮ್ಮ ದೇವನಹಳ್ಳಿಯ ಒಬ್ಬ ಕಸ್ಟಮರು ರಾಜಸ್ಥಾನಕ್ಕೆ ಹೋಗಿದ್ದಾರೆ. ಅವ್ರಿಗೆ ಆಲ್ಮೋಸ್ಟು ಅಲ್ಲಿ ಮೇಕೆ ತಳಿ ಇಷ್ಟ ಆಗಿ ಇನ್ನೂರಕ್ಕೂ ಹೆಚ್ಚು ಮೇಕೆನ ಅವರು ಕರ್ನಾಟಕಕ್ಕೆ ದೇವನಹಳ್ಳಿಗೆ ತೊಗೊಂಡು ಬರ್ತಾ ಇದ್ದಾರೆ. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಲೋಡ್ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಅವರೇ ಹೇಳ್ತಿರೋ ಹಾಗೆ ಎಲ್ಲ ಚೆನ್ನಾಗಿದೆ. ಅಲ್ಲಿಗೆ ಹೋದರೆ ಎರಡು ದಿನ ಮೂರು ದಿನ ಉಳ್ಕೊಂಡು ನಮ್ಮ ನಾವು ಸೆಲೆಕ್ಟ್ ಮಾಡ್ಕೊಂಡು ನಮ್ಗೆ ಇಷ್ಟ ಬಂದಿರೋ ಮೇಕೆನ ಕುರಿನ ತೊಗೊಂಡು ಬರ್ಬೋದು, ಜೆನ್ಯೂನ್ ಇದೆ ಅಂತ ಹೇಳ್ತಿದ್ದಾರೆ ನೋಡಿ.
सर ये माल कहाँ पे जा रहा है?
बेंगलोर बेंगलोर देवनहल्ली इंटरनेशनल एयरपोर्ट के पीछे।
बेंगलोर में कौन सी जगह? देवनहल्ली। हाँ, तो कितना माल लिए यहाँ से?
दो सौ दो सौ
दो सौ के कोई पकड़ के दिखाओ।
हाँ ले लो।
ये देखो माल का क्वालिटी आप देख सकते हो। और जो इनके दोनों आंचल है बराबर आंचल है इनके, और वाइट फेस में शानदार है। और ये देखो बहुत ही अच्छी क्वालिटी की बकरी है।
ये हमारे अंकल जी को बकरियां दी है, ये
तो सुरेश भाई कितनी बकरियां दी है इनको?
इनको दो सौ बकरी दी है हमने।
दो सौ बकरी दी है। तो ये कितने दांत पे बकरी है अभी?
ये अभी छह दांत पे है, सेकंड बार भी आएगी है, सेकंड बार।
छह दांत पे बकरी है देखो।
देखो छह दांत है, छह दांत
हाँ, कस्टमर बेंगलोर के यहाँ रहना चाहेगा, आप क्या कहना चाहोगे उसके लिए?
नहीं ये क्या भी नहीं, आराम से आके ले सकता है। बकरी अच्छा है, हमें चॉइस कैसा चॉइस का वैसा बकरी दिला के है, नो प्रॉब्लम।
हाँ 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 हाँ, आपको जो आपने मांगा था वही बकरी मिला आपको?
हाँ मिला मिला मिला।
तो कौन कौन सा बकरी लिया आपने इनसे?
हमें सिरे भी लिया, ये कौन सा ये जकराना लिया, गुजरी लिया,
हाँ, जखराना। तो जखराना कौन सी एक बार पकड़ के दिखाइए एक बार।
अजमेरी जकराना पकड़ो।
पकड़ ब्लैक वाली है, ये जखराना ये है, ये ब्रीड
हाँ ये ये
तो ये देखो, ये जो बकरी देख रहे हो, ये बकरी जखराना की बकरी है,
जखराना है। इनको जैसे चालीस बकरी जखराना दी हमने।
पूरा मिक्स है। ये ब्रीडर है, ये ब्रीडर है, ये शेर, ये शेर शेर है, ये
ब्रीडर। ये करीब कितने दांत पे होगा भाई?
ये छह दांत
छह दांत पे बकरा है,
शेर शेर है, ये
छह दांत हो गया।
शेर है। इसका बॉडी वेट क्या होगा अभी फिलहाल में?
इसका इसका हंड्रेड से प्लस है।
वन ट्वेंटी
हंड्रेड के जी से प्लस है।
ये गाड़ी भी लोड हो चुकी है, इनकी आधी गाड़ी लोड हो चुकी है, आप दिखा सकते हो गाड़ी।
और इनकी जो गाड़ी है जो अभी लोड हो रही है।
माल बहुत बेहतरीन मिला, क्या भी हमें चाहे सो माल मिला। और विलेज विलेज झंडला के माल लिया है, तुम दिलाए अच्छा माल दिलाए, बहुत अच्छा है माल, दिल को लग गया माल।
जैसे बकरियों की क्वालिटी में कोई फर्क नहीं है।
ए वन क्वालिटी है, कुछ भी दिक्कत नहीं, बहुत क्लीन साफ बकरी बहुत दिला, अच्छा दिलवाई।
बिल्कुल बिल्कुल। तो मैं ये कहना चाहता हूँ अंकल जी आपको कि हमारे क्या है कि जैसे ज़्यादातर साउथ से लोग आते हैं तो उनको पता नहीं है कि भाई या राजस्थान में भी कोई फार्म है, तो उसके लिए आप कुछ कह सकते हो कि भाई बंदा इधर आए तो उसको कोई दिक्कत नहीं हो।
हाँ नहीं नहीं, हमें कर्नाटका, बैंगलोर कर्नाटका से आया है, देवनहल्ली करके एयरपोर्ट के पीछे से। हमें ये नेट में गूगल में देख के आया और उधर हमने आया, हम आके इधर पूरा देख के पूरा विलेज का सभी देख के अब इधर भी पसंद है, क्या भी दिक्कत नहीं। आके रूम भी है, घर भी है, इधर आराम से रह सकता है। दो तीन दिन रुक के जाके इनके साथ जाके बकरी भी दिलाता है, अच्छा अच्छा बकरी ले सकता है, क्या भी नहीं है, चाहे सो बकरी दिलाता है, क्या भी उसमें गुंजाइश नहीं है। कौन सा पसंद आता है तुमको वही दिलाता है, अच्छा है। और रुकने के लिए जगह भी अच्छा है। हम खाना भी इधर खाया तीन चार दिन से, हमना पसंद आ गया। अभी जा रहा है, लारी भी आ गया, अभी ट्रक को लोड करने के लिए जाता।
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ ರಾಜಸ್ಥಾನದ ಮೇಕೆಯಲ್ಲಿ ಇನ್ನೂರ ಇಪ್ಪತ್ತರಿಂದ ಮುನ್ನೂರು ರೂಪಾಯಿ ಒಳಗಡೆ ಸಿಗುವಂತಹ ತಳಿಗಳ ಬಗ್ಗೆ ಮಾಹಿತಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನಾನು ರಾಕೇಶ್ ಅವರ ಫೋನ್ ನಂಬರ್ ಇಲ್ಲಿ ಮೆನ್ಷನ್ ಮಾಡ್ತೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ತಿಳ್ಕೊಬೋದು. ಹಾಗೆಯೇ ಯಾರಾದರೂ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡ್ತೀವಿ, ಇಲ್ಲ ಕಟ್ಟಿಂಗ್ಗೆ ತಂದು ಇಲ್ಲಿ ವ್ಯಾಪಾರ ಮಾಡ್ತೀವಿ ಅನ್ನೋರು ಕೂಡ ದಯವಿಟ್ಟು ಆನ್ಲೈನಲ್ಲಿ ಇದನ್ನ ಮಾಡೋದಕ್ಕಿಂತ ಅಲ್ಲಿ ಡೈರೆಕ್ಟಾಗಿ ಹೋಗಿ ತೊಗೊಂಡು ಸೆಲೆಕ್ಟ್ ಮಾಡಿಕೊಂಡು ನಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಬರ್ಬೋದು. ಇಲ್ಲಿ ಏನು ಇಲ್ಲಿ ದೇವನಹಳ್ಳಿ ಒಬ್ಬ ಕಸ್ಟಮರ್ ಹೋಗಿದ್ದಾರೆ, ಆ ರೀತಿ ಓ ಒಬ್ರ ಕೈಲಾಗಿಲ್ಲ ಅಂದರೆ ಇಬ್ಬರು ಮೂವರು ಜೊತೆಯಾಗಿ ಹೋಗಿ ತೊಗೊಂಡು ಬಂದರೆ ನಮಗೆ ಹಣ ಕೂಡ ಉಳಿಯುತ್ತೆ ಮತ್ತು ಒಂದು ಜೆನ್ಯೂನ್ ಫೀಲಿಂಗ್ ಇರುತ್ತೆ. ಸೊ ಆದ್ದರಿಂದ ದಯವಿಟ್ಟು ಅಲ್ಲಿಗೆ ವಿಸಿಟ್ ಮಾಡಿ, ನೀವು ಡೈರೆಕ್ಟಾಗಿ ನೋಡಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಮೇಕೆನ ಅಥವಾ ಆ ಕುರಿನ ತೊಗೊಂಡು ಬನ್ನಿ. ಹಾಗೆಯೇ ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನಕ್ಕೆ ಇನ್ಫಾರ್ಮೇಷನ್ಸ್ ಗೊತ್ತಿರೋದಿಲ್ಲ. ಸೊ ಅದ್ರ ಮುಖಾಂತರ ತಿಳ್ಕೊಂಡು ಯಾರಾದರೂ ತೊಗೊಂಡು ಬರೋರು ಅಥವಾ ವ್ಯಾಪಾರಿಗರು ಕೂಡ ತಿಳ್ಕೊಂಡು ಅದನ್ನು ಕಂಟಿನ್ಯೂ ಮಾಡ್ಬೋದು. ಹಾಗಾಗಿ ಯಾರಿಗಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ಆನ್ಲೈನ್ಗಿಂತ ನೀವು ರಾಜಸ್ಥಾನ ಜೈಪುರ್ಗೆ ನಿಮ್ಮ ಸ್ನೇಹಿತರ ಜೊತೆ ವಿಸಿಟ್ ಮಾಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟ ಮೇಕೆ ಅಥವಾ ಕುರಿನ ಅಲ್ಲೇ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬನ್ನಿ. ಅದು ಜೆನ್ಯೂನ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಇದೇ ರೀತಿ ವಿಡಿಯೋಗಳಿಗಾಗಿ ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಧನ್ಯವಾದಗಳು.